Rahul Gandhi ಮತಗಳ್ಳತನ ಆರೋಪಕ್ಕೆ ಬಿಜೆಪಿ ಪಡೆ ಕೆಂಡಾಮಂಡಲಾಗಿದೆ. ರಾಗ ವಿರುದ್ಧ ಒಮ್ಮೆಲೆ ಮುಗಿಬಿದ್ದಿರುವಂತ ಕೇಸರಿ ಕಲಿಗಳು ದಾಖಲೆ ಕೊಡಿ ಅಂತ ಪಟ್ಟು ಹಿಡಿದಿದ್ದಾರೆ.
Rahul Gandhi ಮತಗಳ್ಳತನ ಸಮರಕ್ಕೆ ಕೇಸರಿ ಕೆಂಡ. Rahul Gandhi ದಾಖಲೆ ಇಟ್ಟು ಮಾತನಾಡಲಿ ಎಂದ ಬಿಜೆಪಿ. ಅವಮಾನಿಸಿದ Rahul Gandhi ರಾಜ್ಯದ ಜನರ ಕ್ಷಮೆ ಕೇಳಬೇಕು. ಇಡೀ ದೇಶವನ್ನ ಬೆಚ್ಚಿ ಬೀಳಿಸಿದ್ದ ಮತಗಳ್ಳತನ ಪ್ರಕರಣದಲ್ಲಿ ಬಿಜೆಪಿ ಮೌನ ಮುರಿದಿದೆ ಎಂದು ಆರೋಪ ಮಾಡಿದ್ದ ಕಾಂಗ್ರೆಸ್ ನಾಯಕರ ವಿರುದ್ಧ ಬಿಜೆಪಿ ನಾಯಕರು ಸಾಲು ಸಾಲಾಗಿ ಹರಿಹಾಯ್ದರು. ಚುನಾವಣೆ ಗೆದ್ರೆ ಓಕೆ, ಸೋತ್ರೆ ಇವಿಎಂ ಇಲ್ಲವೇ ಮತಗಳ್ಳತನ. ನಿಮ್ಮ ಡಬಲ್ ಸ್ಟ್ಯಾಂಡರ್ಡ್ ಎಲ್ಲರಿಗೂ ಗೊತ್ತಾಗಿದೆ. ರಾಜ್ಯದ ಜನರ ಮುಂದೆ ದಡ್ಡತನ ಪ್ರದರ್ಶನ ಮಾಡ್ತಿದ್ದೀರಿ. ಇದು ರಾಜ್ಯದ ಜನರಿಗೆ ಮಾಡಿದ ಅಪಮಾನ. ಕೂಡಲೇ ಕ್ಷಮೆ ಕೇಳಬೇಕು ಅಂತ ಬಿಜೆಪಿ ನಾಯಕರು ಒತ್ತಾಯ ಮಾಡಿದ್ದಾರೆ.
ಇವತ್ತು ಬಿಹಾರಲ್ಲಿ ವಿರೋಧ ಮಾಡ್ತಾರೆ, ಕರ್ನಾಟಕದಲ್ಲಿ ಇವತ್ತು ಅಕ್ರಮ ಆಗಿದೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಕೂಡ ಇದು ಸೋಲಿನ ಹತಾಶೆಯಿಂದ ಮತದಾರರಿಗೆ ಮಾಡ್ತಾ ಇರ್ತಕ್ಕಂಥ ಅಪಮಾನವೇ ಹೊರತು ಇದರಲ್ಲಿ ಯಾವುದೂ ಕೂಡ ಸತ್ಯಾಂಶ ಇಲ್ಲ. ಸತ್ಯಾಂಶ ಇದ್ದರೆ ಬಿಹಾರಲ್ಲಿ ಯಾಕೆ ವಿರೋಧ ಮಾಡ್ತಾ ಇದ್ರು? ಇದನ್ನು ಸತ್ಯವನ್ನು ಬಹಿರಂಗಪಡಿಸ್ಬೇಕು ಅವರು ಕೂಡ.
ನಾನು ಪ್ರೂಫ್ ಕೊಡ್ತೀನಿ. ನಿಮ್ಮ ತಂದೆ, ನಿಮ್ಮ ತಾತ, ನಿಮ್ಮ ಮುತ್ತಾತ, 4 ತಲೆಮಾರವರು ನೀವು ಗೆದ್ದಿದ್ದೇ ಬೋಗಸ್ ಓಟಿಂದ, ಫ್ರಾಡ್ ಓಟಿಂದ, ಡೂಪ್ಲಿಕೇಟ್ ಓಟಿಂದ, ಅಕ್ರಮವಾದಂಥ ಮತದಾನದಿಂದನೇ ನಿಮ್ಮ 4 ತಲೆಮಾರಲ್ಲಿ ನೀವು ಗೆದ್ದಿರೋದು. ಈ ತಲೆಮಾರಲ್ಲಿ ಮೋದಿ ಬಂದಿದ್ದರಿಂದ ನಮ್ಮ ಆಟ ನಡೀತಾ ಇಲ್ಲ.
ಮಹದೇವಪುರದಲ್ಲಿ ಮತಗಳ್ಳತನ ಆರೋಪ, ಸಿಡಿದೆದ್ದ ಲಿಂಬಾವಳಿ. ದಾಖಲೆ ಸಮೇತ Rahul Gandhi ಗೆ ಅರವಿಂದ್ ಲಿಂಬಾವಳಿ ಕೌಂಟರ್. ರಾಗ ಪಂಚಪ್ರಶ್ನೆಗೆ ಅರವಿಂದ್ ಲಿಂಬಾವಳಿ ಪಂಚ್ ಪಂಚ್. ದಾಖಲೆ ಸಮೇತ ರಾಗ ಆರೋಪಕ್ಕೆ ತಿರುಗೇಟು ಕೊಟ್ಟ ಅರವಿಂದ್ ಲಿಂಬಾವಳಿ 40,009 ಜನರ ಫೇಕ್ ಅಡ್ರೆಸ್ ಇದೆ ಎಂದು ರಾಹುಲ್ ಹೇಳಿದ್ದಾರೆ. ಆದರೆ ನಾವು ಸರ್ಚ್ ಮಾಡಿದಾಗ ನಮಗೆ 13 ಜನ ಸಿಕ್ಕಿದ್ದಾರೆ. ಬಲ್ಕ್ ವೋಟರ್ಸ್ ಅಂತ 3 ಕಡೆ ಹೇಳಿದ್ದಾರೆ. ಅದರಲ್ಲಿ ಬೆಳ್ಳಂದೂರಿನಲ್ಲಿ 375 ಅಂತ ಹೇಳಿದ್ದಾರೆ. ಬೂತ್ ನಂಬರ್ 470ಯಲ್ಲಿ 80 ಜನ ಎಂದಿದ್ದಾರೆ. ಆದರೆ ಇಲ್ಲಿ ವೋಟ್ ಮಾಡಿದ್ದೇ 9 ಜನ. ಆ 9 ಜನ ಈಗಲೂ ಇಲ್ಲೇ ಇದ್ದಾರೆ. ಹೀಗಾಗಿ Rahul Gandhi ಗ್ರೌಂಡ್ನಲ್ಲಿ ಕೆಲಸ ಮಾಡಿಲ್ಲ, ಪಾಪ ಯಾರೋ ಕೊಟ್ಟಿದ್ದನ್ನ ಹೇಳಿದ್ದಾರೆ ಅಂತ ಅರವಿಂದ್ ಲಿಂಬಾವಳಿ ಕಿಡಿಕಾರಿದ್ದಾರೆ.
Source said BLA marked electoral roll. BLA. Who is BLA?
Block level agent, party agent.
Booth level agent of that party. ನನ್ನ ಪಾರ್ಟಿಯವ್ರದ್ದು ಇದೆ, ಅವ್ರ ಪಾರ್ಟಿಯವ್ರದ್ದು ಇದೆ.
ಸೊ ನನ್ನ ಪಾರ್ಟಿ ಅವ್ನು ಚೆಕ್ ಮಾಡಿದ್ರಲ್ಲಿ ನಾನು ಇನ್ನೆಲ್ಲ ನನ್ನ ಕಡೆ ಡಾಕ್ಯುಮೆಂಟ್ ಹಾಳು ಮಾಡ್ಕೊಳ್ಳಲ್ಲ, ನಾನು ಎಲ್ಲ ಇಟ್ಕೊಂಡಿದ್ದೀನಿ. ಒಂದೇ ಕಡೆಗೆ ವೋಟ್ ಮಾಡಿರೋದಿದೆ. ಇವನು ಯಾವನೋ ಮಾರ್ಕ್ ಮಾಡಿ ಕೊಟ್ಬಿಟ್ಟೆ, ಎರಡೂ ಕಡೆ ವೋಟ್ ಮಾಡಿದ್ದಾರೆ ಅಂತ. ಆ ಅಮ್ಮನೂ ಕೇಳಿದ್ವಿ, ನಾನು ವೋಟ್ ಮಾಡಿರೋದು 1228 serial number, booth number 341, ಒಂದೇ ಕಡೆ ವೋಟ್ ಮಾಡಿದ್ದೀನಿ ಅಂತ ಹೇಳಿದ್ದಾರೆ.
ಪರಮೇಶ್ವರ್ ಹೇಳಿದಂತೆ ನಾವು ಗೊತ್ತಲ್ಲ ಎಂದ ಲಿಂಬಾವಳಿ. ಆವಾಜ್ ಹಾಕಿದ್ರೆ ಹೆದರಲ್ಲ ಅಂತ ಲಿಂಬಾವಳಿ ಕೌಂಟರ್. ಇನ್ನು ಎಸ್ಎಂಕೆ ಹೇಳಿದಂತೆ Rahul Gandhi ಗೆ ಅನುಭವ ಕೊರತೆ ಇದೆ. ನಾವು ನಿಮ್ಮ ಗೃಹ ಸಚಿವರು ಹೇಳಿದಂತೆ ಗುದ್ದುವವರಲ್ಲ. ನಾವು ಪಕ್ಕಾ ಲೆಕ್ಕ ಇಟ್ಕೊಂಡು ಕೆಲಸ ಮಾಡ್ತೀವಿ. ನೀವು ನಿಮ್ಮ ಪಕ್ಷ ಆಡಳಿತದಲ್ಲಿರೋ ರಾಜ್ಯಕ್ಕೆ ಬಂದು ಆರೋಪ ಮಾಡೋದು ನಿಮ್ಮ ಕೆಲಸ. ಹೀಗಾಗಿ ನಿಮ್ಮ ಆವಾಜ್ಗೆ ನಾವು ಹೆದರೋದಿಲ್ಲ, ಬಗ್ಗೋದಿಲ್ಲ ಎಂದು ಲಿಂಬಾವಳಿ Rahul Gandhi ಗೆ ತಿರುಗೇಟು ಕೊಟ್ಟರು.
ಆದಿತ್ಯ ಶ್ರೀವಾತ್ಸವದ ಬಗ್ಗೆ ಹೇಳಿದೆ. ಅವನು ವೋಟ್ ಹಾಕಿರೋದು 459ರಲ್ಲಿ, ಅವನ ಸೀರಿಯಲ್ ನಂಬರ್ 986, ಇನ್ನೊಂದರಲ್ಲಿ 1416, ಆ ಬೂತು 458, ಅದೇ ಅಪಾರ್ಟ್ಮೆಂಟ್ನಿಂದ ಇನ್ನೊಂದು ಕಡೆ ಖರೀದಿ ಮಾಡ್ಕೊಂಡು ಹೋದ್ನ ಅಂತ ಹೇಳಿದ್ನಲ್ಲ, ಅಲ್ಲಿ ವೋಟ್ ಹಾಕಿಲ್ಲ ಅವ. ನಮ್ಮಲ್ಲಿ ಸೆನ್ಸಿಬಲ್ ಇದ್ದಾರೆ ವೋಟರ್ಸು. ಹಿಂದೆ ಪರಮೇಶ್ವರ್ ಅವ್ರು ಹೇಳಿದಂಗೆ ಗುದ್ದಿದ್ದು ಗುದ್ದೋದು ಗುದ್ದೋದು ಅಂತ ಹೇಳಿದ್ರಲ್ಲ, ಹಂಗೆ ಗುದ್ದಿಲ್ಲ ನಾವು. ಪರಮೇಶ್ವರ್ ಅವ್ರಿಗೆ ಗುದ್ಸ್ಕೊಂಡಿರೋದು ರೂಢಿ ಇದೆ. Chamarajpet Ayusha Banu, part number 45, serial number 196 ಅಲ್ಲಿದ್ದಾಳೆ. ಇನ್ನೊಂದು part number 47, serial number 763, Ayusha Banu, Chamarajpet duplicate voter. Part number ಅಂದರೆ booth number 47, 45, 45 serial number 196. ಇನ್ನೊಂದು part number 47, serial number 763, Ayusha Banu. Double entry,
Double entry.
multiple entry ಅಂತ ಹೇಳಿದಾರಲ್ಲ ನಮಗೆ.
ಇನ್ನು ನಾನು Rahul Gandhi ಥರ ಇಮ್ಮೆಚ್ಯೂರ್ಡ್ ಆಗಿ ವರ್ತಿಸುವುದಿಲ್ಲ. ತಪ್ಪು ಮಾಹಿತಿಯನ್ನ ಇಡೀ ದೇಶಕ್ಕೆ ಕೊಟ್ಟಿದ್ದಾರೆ Rahul Gandhi. ನಿಮ್ಮ 5 ಆರೋಪಗಳು ಬೇಸ್ಲೆಸ್ ಆರೋಪಗಳು. ನಮ್ಮ ಕ್ಷೇತ್ರದಲ್ಲಿ ಯಾವುದೇ ಅಕ್ರಮ ನಡೆದಿಲ್ಲ. ನೀವು ಯಾರೋ ಕೊಟ್ಟಿದ್ದನ್ನ ದಾಖಲೆ ಎಂದು ಜನರನ್ನ ನಂಬಿಸಬೇಡಿ ಅಂತ ರಾಗಾಗೆ ಕುಟುಕಿದ್ರು ಲಿಂಬಾವಳಿ.
Rahul Gandhi ಮಾಡಿರ್ತಕ್ಕಂಥ ಯಾವುದೇ ಆರೋಪಗಳು ಸತ್ಯಕ್ಕೆ ದೂರವಾಗಿರುವಂಥದ್ದು. ಯಾವುದೇ ಅಕ್ರಮಗಳು ಮಹದೇವಪುರದಲ್ಲಿ ನಡೆದಿಲ್ಲ. ಚುನಾವಣೆ ನಾವು ಸಕ್ರಮವಾಗಿ ಮಾಡಿದ್ದೇವೆ. ನಮ್ಮ ಪಕ್ಷ ನ್ಯಾಚುರಲ್ ಗ್ರೋತ್ ಅಲ್ಲಿದೆ. ಸೊ ಹೀಗಾಗಿ ಸ್ವಲ್ಪ ರಿಯಲೈಸ್ ಮಾಡಿಕೊಳ್ಳಿ Rahul Gandhi.
ನೀವು ಎಲೆಕ್ಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಬೇಕು ಅಂತ ಎಲೆಕ್ಷನ್ ಕಮಿಷನ್ನವ್ರು ಹೇಳಿದರೆ ಏನು ಉತ್ತರ ಕೊಟ್ರಿ ಮೀಡಿಯಾದವ್ರಿಗೆ ನಿನ್ನೆ? ನಾನೇನು ಮಾತಾಡ್ತೀನೋ ಅದನ್ನೇ ತೊಗೋಬೇಕು ಎಲೆಕ್ಷನ್ ಕಮಿಷನ್ನವರು. ಇಷ್ಟು ದಿವಸ EVM ಮೇಲೆ ಬೈತಾಯಿದ್ರು, ಈಗ ವೋಟರ್ ಲಿಸ್ಟಿಗೆ ಬಂದಿದ್ದಾರೆ.
ಇನ್ನು ಹೈಕಮಾಂಡ್ ನಾಯಕರು ಸಹ ಲಿಂಬಾವಳಿಗೆ ದೂರವಾಣಿ ಕರೆ ಮಾಡಿ ಎಲ್ಲ ಮಾಹಿತಿ ಪಡೆದಿದ್ದಾರೆ. 2-3 ದಿನದಲ್ಲಿ ದೆಹಲಿಗೆ ಲಿಂಬಾವಳಿ ತೆರಳಿ ಸಂಪೂರ್ಣ ಮಾಹಿತಿ ಸಹ ನೀಡಲಿದ್ದಾರೆ. ಒಟ್ಟು ರಾಗ 5 ಆರೋಪಕ್ಕೆ ದಾಖಲೆ ಸಮೇತ ಕುಟುಕಿದ ಲಿಂಬಾವಳಿ ಆರೋಪ ಸಾಬೀತು ಮಾಡಿ ಎಂದು ಸವಾಲ್ ಹಾಕಿದ್ರು. Maruti Pavagada, political bureau, Guarantee News.
ಮತಕಳ್ಳತನ ಆರೋಪ ಮಾಡಿರುವಂತಹ ಕಾಂಗ್ರೆಸ್ ನಾಯಕ Rahul Gandhi ವಿರುದ್ಧ ಚುನಾವಣಾ ಆಯೋಗ ರೊಚ್ಚಿಗೆದ್ದಿದೆ. ಚುನಾವಣಾ ನಿಯಮಗಳ ಅಡಿಯಲ್ಲಿ ಘೋಷಣೆಗೆ ಸಹಿ ಹಾಕ್ಲಿ ಅಥವಾ ಕ್ಷಮೆಯನ್ನ ಯಾಚಿಸಲಿ ಅಂತ Rahul Gandhi ಗೆ ಚುನಾವಣಾ ಆಯೋಗ ಚಾಲೆಂಜ್ ಮಾಡಿದೆ. ಕನಿಷ್ಠ 3 ರಾಜ್ಯದಲ್ಲಿ ಮತ ಕಳ್ಳತನ ನಡೆದಿದೆ ಎಂದು Rahul Gandhi ಆರೋಪಿಸಿ ವಿಡಿಯೋ ಮೂಲಕ ವಿವರಣೆಯನ್ನ ನೀಡಿದರು. ಬೆಂಗಳೂರಿನಲ್ಲಿ ಬೃಹತ್ ರ್ಯಾಲಿ ನಡೆಸಿದ Rahul Gandhi ಪ್ರಧಾನಿ ನರೇಂದ್ರ ಮೋದಿ, ಎಲೆಕ್ಷನ್ ಕಮಿಷನ್ ವಿರುದ್ಧ ತೀವ್ರ ಆಕ್ರೋಶವನ್ನ ವ್ಯಕ್ತಪಡಿಸಿದರು. Rahul Gandhi ಮಾಡ್ತಿರುವಂತಹ ಆರೋಪಗಳು, ಕೊಡ್ತಿರುವಂತಹ ವಿವರಣೆಗಳ ಬಗ್ಗೆ ಸಹಿ ಮಾಡದೇ ಇದ್ರೆ ಅವರು ತಮ್ಮ ವಿಶ್ಲೇಷಣೆಯಲ್ಲಿ ನಂಬಿಕೆಯನ್ನ ಇಟ್ಟುಕೊಂಡಿಲ್ಲ ಎಂದರ್ಥ ಮತ್ತು ಇದರಿಂದ ಅವರು ಮಾಡ್ತಿರೋದು ಅಸಂಬದ್ಧ ಆರೋಪ ಎಂಬ ತೀರ್ಮಾನಕ್ಕೆ ಬರಬೇಕಾಗುತ್ತದೆ. ಒಂದು ವೇಳೆ ವಿಫಲವಾದ್ರೆ ಇಡೀ ರಾಷ್ಟ್ರದ ಮುಂದೆ ಕ್ಷಮೆಯನ್ನ ಯಾಚಿಸಬೇಕಾಗತ್ತೆ ಅಂತ ಚುನಾವಣಾ ಆಯೋಗ ಹೇಳಿದೆ.